ನಮಸ್ಕಾರ ಸ್ನೇಹಿತರೆ, ಅಮೇಜಿಂಗ್ ಫ್ಯಾಕ್ಟ್ಸ್ ಆಫ್ ವರ್ಲ್ಡ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇಂದು ನಾವು ಪ್ರವಾಸಿಸಲು ಹೋಗುವ ದೇಶ ಆಫ್ರಿಕಾ ಖಂಡದಲ್ಲಿ ಹೃದಯ ಭಾಗದಲ್ಲಿರುವ ಒಂದು ದೇಶ. ರಹಸ್ಯಗಳು, ಅದ್ಭುತಗಳಿಂದ ತುಂಬಿದ ಈ ದೇಶ ಅದುವೇ ಚಾಡ್ ರಿಪಬ್ಲಿಕ್. ಬೃಹತ್ ಮರಳುಗಾಡುಗಳು, ಪ್ರಾಚೀನ ಸರೋವರಗಳು ಮತ್ತು ಗಂಭೀರ ಸಂಸ್ಕೃತಿಯ ನೆಲೆ ಈ ದೇಶ. ಇಂದು ನಾವು ಚಾಡ್ ದೇಶದ 10 ಅದ್ಭುತಗಳನ್ನು ತಿಳಿದುಕೊಳ್ಳೋಣ ಬನ್ನಿ. ಫ್ಯಾಕ್ಟ್ ನಂಬರ್ 10: ಅಂತರಿಕ್ಷದಿಂದ ಸ್ಪಷ್ಟವಾಗಿ ಕಾಣುವ ಏಕೈಕ ಮಾನವ ನಿರ್ಮಿತ ವಸ್ತು. ಚಾಡ್ನಲ್ಲಿರುವ ಜ್ವಾಲಾಮುಖಿ ಶಿಖರ ಎಮಿಕುಸಿ. ಇದು ಸಹರಾ ಮರಳುಗಾಡಿನಲ್ಲಿಯೇ ಅತಿ ಎತ್ತರದ ಶಿಖರ. ಆದರೆ ಇದರ ವಿಶೇಷತೆ ಏನು ಗೊತ್ತಾ? ಈ ಜ್ವಾಲಾಮುಖಿಯ ಕ್ಯಾಲ್ಡೆರಾ ಸುಮಾರು 7 ಕಿಲೋಮೀಟರ್ಗಳಷ್ಟು ವಿಶಾಲವಾಗಿದೆ. ಇದು ತುಂಬ ವಿಶಾಲವಾಗಿದ್ದು ಅಂತರಿಕ್ಷದಿಂದ ಕಣ್ಣಿಗೆ ಕಾಣುವ ಏಕೈಕ ಮಾನವ ನಿರ್ಮಿತ ವಸ್ತು ಎಂದು ಭಾವಿಸಲಾಗಿದೆ. ಫ್ಯಾಕ್ಟ್ ನಂಬರ್ 9: ಬದಲಾಗುತ್ತಿರುವ ಸರೋವರ. ಇದರ ಹೆಸರು ಚಾಡ್ ಎಂದು ಬರಲು ಇಲ್ಲಿರುವ ಚಾಡ್ ಸರೋವರವೇ ಕಾರಣ. ಇದೊಂದು ಅತಿ ವಿಶೇಷವಾದ ಸರೋವರ, ಏಕೆಂದರೆ ಇದರ ಗಾತ್ರ ಮುಂಗಾರು ಮಳೆಯ ಆಧಾರದ ಮೇಲೆ ಬದಲಾಗುತ್ತಿರುತ್ತದೆ. ಒಂದು ಶತಮಾನದ ಹಿಂದೆ ಇದು ಒಂದು ಸಮುದ್ರದಂತೆ ಹರಡಿತ್ತು. ಆದರೆ ಇಂದು ಇದು ಹಲವಾರು ಸಣ್ಣ ನೀರಿನ ಪ್ರದೇಶಗಳಾಗಿ ಇಂಗಿ ಹೋಗಿದೆ. ಇದು ಲಕ್ಷಾಂತರ ಜನರ ಜೀವನ ಆಧಾರವಾಗಿತ್ತು. ಆದರೆ ಹವಾಮಾನ ಬದಲಾವಣೆ ಮತ್ತು ಅತಿ ನೀರಿನ ಬಳಕೆಯಿಂದಾಗಿ ಇಂದು ಅಳಿವಿನಂಚಿನಲ್ಲಿದೆ. ಇದು ನಾವೆಲ್ಲರೂ ಸಹ ಗಮನಿಸಬೇಕಾದಂಥ ಒಂದು ಪ್ರಕೃತಿಯ ಸಂಕೇತವಾಗಿದೆ. ಫ್ಯಾಕ್ಟ್ ನಂಬರ್ 8: 200ಕ್ಕೂ ಹೆಚ್ಚು ನೃತ್ಯ ನೆಲೆಗಳು. ಚಾಡ್ನ ಸಂಸ್ಕೃತಿ ಅತ್ಯಂತ ವೈವಿಧ್ಯಮಯ. ಇಲ್ಲಿ 200ಕ್ಕೂ ಹೆಚ್ಚು ಬುಡಕಟ್ಟು ಜನಾಂಗಗಳು ವಾಸಿಸುತ್ತಾರೆ. ಪ್ರತಿಯೊಂದು ತನ್ನದೇ ಆದ ಸಂಪ್ರದಾಯ, ಸಂಗೀತ ಮತ್ತು ನೃತ್ಯ ಶೈಲಿಯನ್ನು ಹೊಂದಿದೆ. ಸಾಕಾ ನೃತ್ಯದಿಂದ ಹಿಡಿದು ಗೆರೆ ನೃತ್ಯದವರೆಗೆ ಪ್ರತಿ ನೃತ್ಯವೂ ಒಂದು ಕತೆ ಹೇಳುತ್ತದೆ. ಬೇಟೆ, ಕಾಳಗ, ಆಚರಣೆ ಅಥವಾ ಸಂತೋಷದ ಕತೆ ಇವುಗಳಲ್ಲಾಗಿವೆ. ಇದು ಸಂಪೂರ್ಣವಾಗಿ ಸಜೀವವಾದ ಸಾಂಸ್ಕೃತಿಕ ಪರಂಪರೆಯ ಭಂಡಾರವಾಗಿದೆ. ಫ್ಯಾಕ್ಟ್ ನಂಬರ್ 7: ಪ್ರಾಚೀನ ಮಾನವನ ಕೊಡುಗೆ. ಇಂದು ವಿಸ್ತಾರವಾದ ಮರಳುಗಾಡಾಗಿರುವ ಸಹರಾ ಒಂದು ಕಾಲದಲ್ಲಿ ಹಸಿರು ಹುಲ್ಲುಗಾವಲು ಮತ್ತು ಸರೋವರಗಳಿಂದ ತುಂಬಿತ್ತು ಎಂದರೆ ನೀವು ನಂಬ್ತೀರಾ? ಚಾಡ್ನ ಟೌಮಿ ಪ್ರದೇಶ ಇದರ ಪುರಾವೆಯಾಗಿದೆ. ಇಲ್ಲಿ ಕಂಡುಬಂದ ಹಿಂದಿನ ಕಾಲದ ಮಾನವನ ಫಾಸಿಲ್ ಟೌಮಿ ಹೋಮಿನಿಡ್ ಎಂದು ಕರೆಯಲಾಗುತ್ತದೆ. ಇದು ಸುಮಾರು 70 ಲಕ್ಷ ವರ್ಷಗಳಷ್ಟು ಹಳೆಯದು ಎಂದು ಭಾವಿಸಲಾಗಿದೆ. ಇದು ಮಾನವ ವಿಕಾಸದ ಒಂದು ಮಹತ್ವದ ಅಧ್ಯಾಯವಾಗಿದೆ.
ಫ್ಯಾಕ್ಟ್ ನಂಬರ್ 6, ಬಂಡೆಗಳ ಸಂಗ್ರಹಾಲಯ. ಚಾಡ್ನ ಎನ್ಇಡಿ ಪ್ರಸ್ಥಭೂಮಿ ಒಂದು ವಿಶಾಲವಾದ ಪ್ರಾಚೀನ ಕಲಾ ಗ್ಯಾಲರಿ. ಇಲ್ಲಿ ಸಾವಿರಾರು ಬಂಡೆಗಳ ಮೇಲೆ ಶಿಲಾಯುಗದ ಚಿತ್ರಕಲೆಗಳು ಕೊರೆಯಲ್ಪಟ್ಟಿವೆ. ಆಕಾಶಗಂಗೆಗಳು, ಜಿರಾಫೆಗಳು, ಆನೆಗಳು ಮತ್ತು ಮಾನವರ ಈ ಚಿತ್ರಗಳು ಸಹಾರಾ ಪ್ರದೇಶದ ಹಸಿರಾಗಿದ್ದಾಗಿನ ಜೀವನವನ್ನು ನಮ್ಮ ಮುಂದೆ ತರುತ್ತವೆ. ಇದು ನಿಜವಾದ ಇತಿಹಾಸದ ಪುಸ್ತಕವಾಗಿವೆ. ಫ್ಯಾಕ್ಟ್ ನಂಬರ್ 5, ಜೇಡಲಿನ ಗೋಡೆಗಳ ನಗರ. ಚಾಡ್ನ ಫಯಾಲಾರ್ಜೋ ನಗರವನ್ನು ಜೇಡಲಿನ ಗೋಡೆಗಳ ನಗರ ಎಂದು ಸಹ ಕರೆಯುತ್ತಾರೆ. ಇಲ್ಲಿನ ವಾಸ್ತುಶಿಲ್ಪವು ವಿಶಿಷ್ಟವಾದದ್ದು. ಮಣ್ಣು ಮತ್ತು ಜೇಡಲಿನ ಮಿಶ್ರಣದಿಂದ ಇಲ್ಲಿ ಮನೆಗಳನ್ನು, ಮಸೀದಿಗಳನ್ನು ಕಟ್ಟಲಾಗಿದೆ. ಈ ಸಾಮಗ್ರಿಗಳು ತೀವ್ರ ಬಿಸಿಲಿನಿಂದ ರಕ್ಷಣೆಯನ್ನು ನೀಡುತ್ತವೆ ಎಂದು ಭಾವಿಸುತ್ತಾರೆ. ಈ ಕಟ್ಟಡಗಳ ಬಣ್ಣ ಮತ್ತು ರಚನೆ ನೋಡಲು ಅದ್ಭುತವಾಗಿವೆ. ಫ್ಯಾಕ್ಟ್ ನಂಬರ್ 4, ಆಫ್ರಿಕಾದ ಡೆಡ್ ಸಿ. ಚಾಡ್ನಲ್ಲಿ ಇನ್ನೂ ಒಂದು ಅದ್ಭುತ ಸರೋವರವಿದೆ, ಅದುವೇ ಲೇಕ್ ಪ್ರಿಟಿ. ಈ ಸರೋವರದ ಅತಿ ಉಪ್ಪಿನಿಂದಾಗಿ ಮತ್ತು ಅತಿ ಬಿಸಿಯಾಗಿ ಇದರ ನೀರಿನ ಉಷ್ಣಾಂಶ 50 ಡಿಗ್ರಿ ಸೆಲ್ಸಿಯಸ್ಗೆ ಅಷ್ಟರವರೆಗೂ ಏರಬಹುದು. ಇದು ಜೋರ್ಡಾನ್ನ ಡೆಡ್ ಸೀಗೆ ಸಮನಾಗಿದೆ. ಇಲ್ಲಿ ನೀವು ಈಜಲು ಸಾಧ್ಯವಿಲ್ಲ, ಆದರೆ ಅದರ ಪ್ರಕೃತಿ ಸೌಂದರ್ಯ ಮತ್ತು ಭೂವೈಜ್ಞಾನಿಕ ವೈಶಿಷ್ಟ್ಯವನ್ನು ನೋಡಬಹುದು. ಫ್ಯಾಕ್ಟ್ ನಂಬರ್ 3, ಪಕ್ಷಿಗಳ ಸ್ವರ್ಗ. ಚಾಡ್ ಸರೋವರ ಪ್ರದೇಶವು ಅಸಂಖ್ಯಾತ ಪಕ್ಷಿಗಳಿಗೆ ಆಶ್ರಯ ನೀಡಿದೆ. 350ಕ್ಕೂ ಹೆಚ್ಚು ಜಾತಿ ಪಕ್ಷಿಗಳು ಇಲ್ಲಿ ದಾಖಲಾಗಿವೆ. ವಲಸೆ ಹಕ್ಕಿಗಳಾದ ಹಂಸಗಳು, ಬಾತುಕೋಳಿಗಳು ಮತ್ತು ನೀರುಕಾಗೆಗಳು ಯುರೋಪ್ ಮತ್ತು ಏಷ್ಯಾದಿಂದ ಸಾವಿರಾರು ಕಿಲೋಮೀಟರ್ಗಳ ದೂರ ಪ್ರಯಾಣಿಸಿ ಇಲ್ಲಿಗೆ ಬರುತ್ತವೆ. ಇದು ಪಕ್ಷಿ ಪ್ರೇಮಿಗಳಿಗೆ ಸ್ವರ್ಗವಾಗಿದೆ. ಫ್ಯಾಕ್ಟ್ ನಂಬರ್ 2, ರಾಜಧಾನಿಯ ಹೆಸರಿನ ರಹಸ್ಯ. ಚಾಡ್ನ ರಾಜಧಾನಿ ನ ಜಮೇನಾ. ಆದರೆ ಇದರ ಹೆಸರಿನಲ್ಲಿ ಒಂದು ರಹಸ್ಯವಿದೆ. 1900ರಲ್ಲಿ ಫ್ರೆಂಚ್ನ ಸೇನಾಧಿಕಾರಿ ಇದನ್ನು ಸ್ಥಾಪಿಸಿದಾಗ ಇದರ ಹೆಸರು ಫೋರ್ಟ್ ಲ್ಯಾಮಿ ಎಂದು ನಾಮಕರಣ ಮಾಡಲಾಗಿತ್ತು. ಆದರೆ 1973ರಲ್ಲಿ ಸ್ಥಳೀಯ ಹೆಸರಿನ ಆಧಾರದ ಮೇಲೆ ಇದನ್ನು ನ ಜಮೇನಾ ಎಂದು ಮರುನಾಮಕರಣ ಮಾಡಲಾಯಿತು. ಇದರ ಅರ್ಥ ಸ್ಥಳೀಯ ಭಾಷೆಯಲ್ಲಿ ವಿಶ್ರಾಂತಿಯ ತಾಣ ಎಂದಾಗಿದೆ. ಫ್ಯಾಕ್ಟ್ ನಂಬರ್ 1, ಪ್ರಕೃತಿಯ ವಿರೋಧಾಭಾಸಗಳ ದೇಶ. ನಮ್ಮ ಕೊನೆಯ ಮತ್ತು ಅತಿ ಮುಖ್ಯ ಫ್ಯಾಕ್ಟ್ ಅಂದರೆ ಚಾಡ್ ಎಂಬುದು ಪ್ರಕೃತಿಯ ವಿರೋಧಾಭಾಸಗಳ ದೇಶ. ಇಲ್ಲಿ ಜಗತ್ತಿನ ಅತಿದೊಡ್ಡ ಮರಳುಗಾಡು ಇದೆ ಮತ್ತು ಜೀವನದಿಂದ ತುಂಬಿದ ದೊಡ್ಡ ಸರೋವರಗಳೂ ಇವೆ. ಇಲ್ಲಿ ಹಳೆಯ ಶಿಲಾಯುಗದ ಚಿತ್ರಗಳು ಮತ್ತು ಆಧುನಿಕ ನಗರಗಳು ಸಹ ಸಹಬಾಳ್ವೆ ನಡೆಯುತ್ತಿವೆ. ಕಠೋರ ವಾತಾವರಣ ಮತ್ತು ಉತ್ಸಾಹಭರಿತ ಸಂಸ್ಕೃತಿ ಒಂದಕ್ಕೊಂದು ಸಮತೋಲನವನ್ನು ಇಲ್ಲಿ ಕಾಯುತ್ತಿವೆ.
ಇದು ಸವಾಲುಗಳಿಂದ ತುಂಬಿದ ದೇಶ. ಆದರೆ ಅದರ ಸೌಂದರ್ಯ, ಇತಿಹಾಸ ಮತ್ತು ಜನರ ಹಿರಿತನವನ್ನು ಅರಿತುಕೊಳ್ಳದೆ ಹೋಗಲಾಗದು. ನೋಡಿದ್ರಲ್ಲ ಸ್ನೇಹಿತರೆ, Chad ಒಂದು ಅದ್ಭುತ ದೇಶ. ಇಲ್ಲಿನ 10 ಅದ್ಭುತಗಳಲ್ಲಿ ನಿಮಗೆ ಯಾವ ಅದ್ಭುತ ಇಷ್ಟವಾಯಿತೆಂದು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಹೊಸ ದೇಶದ ಬಗ್ಗೆ 10 ಅದ್ಭುತಗಳನ್ನು ತಿಳಿದುಕೊಳ್ಳೋಣ.